ಜಾತಿ ಗಣತಿ ಮಾಡುವ ತರಬೇತುದಾರರಿಗೆ ಸರಿಯಾದ ಮಾಹಿತಿ ಲಭ್ಯವಿಲ್ಲ. ಇನ್ನು ಮೊಬೈಲ್ ಅಪ್ಲಿಕೇಶನ್ ಸರಿಯಾದ ರೀತಿಯಲ್ಲಿ ನಿರ್ವಹಿಸಲು ಬರುತ್ತಿಲ್ಲ. ತರಬೇತಿ ಪಡೆದು ಬಂದಂತಹ ಶಿಕ್ಷಕರನ್ನ ನಮ್ಮ ಸಮಾಜದ ಬಂಧುಗಳು ಪರಿಶಿಷ್ಟ ಜಾತಿ ಕಾಲಂನಲ್ಲಿ ಆದಿ ದ್ರಾವಿಡ, ಆದಿ ಕರ್ನಾಟಕ, ಅದರ ಮುಂದೆ ಮಾದಿಗ ಎಂದು ಬರೆಯಿರಿ ಅಂದ್ರೆ ಸಬೂಬು ಹೇಳುತ್ತಿರುವುದು ನಮಗೆಲ್ಲ ಮುಜುಗರ ತರಿಸುತ್ತಿದೆ. ದಯಮಾಡಿ ಮಾನ್ಯ Siddaramaiahನವರ ಸರ್ಕಾರಕ್ಕೆ ಮನವಿ ಮಾಡುತ್ತೀವಿ. ಇನ್ನು 5ರಿಂದ 10 ದಿನ ವಿಳಂಬವಾದರೂ ಸರಿಯೇ, ಸುಮಾರು 30 ವರ್ಷಗಳ ನಮ್ಮ ಈ ಒಳ ಮೀಸಲಾತಿ ಹೋರಾಟಕ್ಕೆ ಎಳ್ಳು ನೀರು ಬಿಡಬೇಡಿ. ಸರಿಯಾದ ರೀತಿಯ ದತ್ತಾಂಶ ಸಂಗ್ರಹಿಸಿ ನಮಗೆ ಮೀಸಲಾತಿ ಕಲ್ಪಿಸಿಕೊಡಬೇಕು ಎಂದು ರಾಜ್ಯ ಮಾದಿಗ ದಂಡೋರ ಕಾರ್ಯದರ್ಶಿ ವಿಜಯ್ ಕುಮಾರ್ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಹೊಳೆ ನರಸೀಪುರ ತಾಲೂಕು ಕಡವಿನ ಕೋಟೆಯಿಂದ ಗ್ರಾಮದಿಂದ ತಾಲೂಕಿನ ಪ್ರತಿ ಹಳ್ಳಿ ಹಳ್ಳಿಗೂ ಸಾಗಿ ಮಾದಿಗರಂದೇ ಬರೆಸಿ ಎಂದು ಹೇಳುವ ರಥಯಾತ್ರೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಕಾರ್ಯಕ್ರಮದಲ್ಲಿ ಕಡವಿನ ಹೊಸಹಳ್ಳಿಯ ನಾಗರಾಜು ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಕೊಡಬೇಕು ಎಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಏಕಸದಸ್ಯ ರಚನೆ ಮಾಡಿ ವಿಚಾರಣೆ ಆಯೋಗ ಸ್ಥಾಪನೆ ಮಾಡಿದೆ. ಗಣತಿದಾರರು ಮನೆ ಬಾಗಿಲಿಗೆ ಬಂದು ಪರಿಶಿಷ್ಟ ಜಾತಿಯ ಆದಿ ದ್ರಾವಿಡ ಮಾದಿಗ ಎಂದು ಕಾಲಂ 61ರಲ್ಲಿ ಬರೆಯಿಸಿ ಎಂದು ಗ್ರಾಮಸ್ಥರಿಗೆ ತಿಳಿ ಹೇಳಿದರು.
ಈಗಾಗಲೇ ಆಯೋಗ ಒಂದಷ್ಟು ದತ್ತಾಂಶ ವರದಿಯನ್ನು ಸಂಗ್ರಹ ಮಾಡ್ತಾ ಇದೆ. ಆಯೋಗಕ್ಕೆ ನಾನು ಮನವಿ ಮಾಡ್ತೀನಿ, ಸರ್ಕಾರಕ್ಕೆ ನಾನು ಮನವಿ ಮಾಡ್ತೀನಿ. ಏನು ಆಯೋಗ ಕೆಲಸ ಮಾಡ್ತಾ ಇದೆ, ತರಬೇತುದಾರರಿಗೆ ಸರಿಯಾದ ತರಬೇತಿಯನ್ನ ಆಯೋಗ ಮತ್ತೆ ಸರ್ಕಾರ ಕೊಟ್ಟಿಲ್ಲ ಅಂತಕ್ಕಂಥ ಮಾತನ್ನ ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ದಯಮಾಡಿ ಇನ್ನೂ 3 ದಿವಸ ತಡವಾದ್ರೂ ಪರವಾಗಿಲ್ಲ, ಏನು ತರಬೇತಿದಾರರಿದ್ದಾರೆ ಅವ್ರಿಗೆ ಸರಿಯಾದ ತರ ಟ್ರೈನಿಂಗ್ ಅನ್ನು ಕೊಟ್ಟು ಅವ್ರನ್ನ ಫೀಲ್ಡಿಗೆ ಕಳಿಸ್ಬೇಕು ಅಂತ. ಯಾಕೆ ಅಂತ ಅಂದ್ರೆ ಟೀಚರ್ಸ್ನ ಅಪಾಯಿಂಟ್ಮೆಂಟ್ ಮಾಡಿದಿರಿ, ಅವ್ರು ಕಳಿಸ್ಕೊಟ್ಟಿದ್ದೀರಿ, ಅವ್ರಿಗೆ ಮೊಬೈಲ್ ಟ್ಯಾಪಲ್ಲಿ ಅವ್ರಿಗೆ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಅವ್ರಿಗೆ 42 ಪ್ರಶ್ನೆಗಳಿಗೆ ಆನ್ಸರ್ ಮಾಡಿ ಯಾವ್ದು ಟಿಕ್ ಮಾಡ್ಬೇಕಂತ ಗೊತ್ತೇ ಇಲ್ಲ. ಬುದ್ಧಿವಂತರೇನಾದ್ರು ಪ್ರಶ್ನೆ ಮಾಡಿದ್ರೆ ಅವ್ರು ಅಲ್ಲಿಗೆ ನಿಲ್ಲಿಸಿ ನಾವು ಕರೆಕ್ಟಾಗಿ ಕೇಳ್ಕೊಂಡ್ ಬರ್ತೀವಿ ಅಂತ ಹೋಗ್ತಾ ಇದ್ದಾರೆ. ಹಾಗಾಗಿ ಕೆಲವೋ ಸರ್ಕಾರವೇ, ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇವೆ, ನಮ್ಮ 30 ವರ್ಷಗಳ ಹೋರಾಟಕ್ಕೆ ನೀವು ಎಳ್ಳು ನೀರನ್ನು ಬಿಡ್ತಕ್ಕಂಥ ಕೆಲಸ ಮಾಡಬಾರ್ದು. ದಿನಾಂಕ ಇನ್ನೂ ಮುಂದುವರ್ಸಿದ್ರು ಪರವಾಗಿಲ್ಲ, ಅವ್ರಿಗೆ ಸರಿಯಾದ ತರಬೇತಿಯನ್ನು ಕೊಟ್ಟು ಸರಿಯಾದ ಗಣತಿಯನ್ನ, ಸರಿಯಾದ ದತ್ತಾಂಶವನ್ನ ಸರಿಯಾಗಿ ಕಲೆ ಹಾಕಿ, ಇದು ಕೇವಲ ಮಾದಿಗರಿಗೆ ಮಾತ್ರ ನ್ಯಾಯ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಪರಿಶಿಷ್ಟ ಜಾತಿನಲ್ಲಿ ಬರ್ತಕ್ಕಂಥ ಅದು ಹೊಲೆಯ, ವಡ್ಡ, ಕೊರಚ, ಕೊರಮ, ಲಂಬಾಣಿ, ಹಂದಿಜೋಗಿ, ಸಿಳ್ಳೆಖ್ಯಾತ, ಮ್ಯಾದ, ಮಾದಿಗ ಉಪಜಾತಿಗಳು ಏನಿದಾವೆ ಎಲ್ಲ ಜನಾಂಗಕ್ಕೂ ಕೂಡ ನೀವು ಮನವಿ, ನೀವು ದತ್ತಾಂಶವನ್ನ
ಪರಿಶಿಷ್ಟ ಜಾತಿಗಳ ಒಳ ಜಾತಿಗಳನ್ನ ಸಮೀಕ್ಷೆ ಮಾಡಿ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿಯನ್ನು ಕೊಡಬೇಕಂತ ಹೇಳಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಏಕಸದಸ್ಯ ವಿಚಾರಣಾ ಆಯೋಗವನ್ನು ಸ್ಥಾಪನೆ ಮಾಡಿ ಆ ಆಯೋಗದ ಮುಖಾಂತರ ಇಡೀ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿಗಳ ಒಳ ಜಾತಿಗಳನ್ನ ಸಮೀಕ್ಷೆ ಮಾಡ್ತಾ ಇದೆ. ಇದು ಮೇ 5ನೇ ತಾರೀಕಿಂದ ಪ್ರಾರಂಭವಾಗಿದೆ. ಇದಕ್ಕೆ ಸಮುದಾಯದಲ್ಲಿ ಜಾಗೃತಿಯನ್ನ ಮೂಡಿಸಬೇಕಂತಕ್ಕಂಥ ಸಲುವಾಗಿ ಹಾಸನ ಜಿಲ್ಲಾ ಮಾದಿಗ ದಂಡೋರ ಸಮಿತಿ ವತಿಯಿಂದ ಒಂದು ಜಾಗೃತಿ ಜಾಥಾ ರಥಯಾತ್ರೆ ಬಂದಿದೆ. ಇದು ಜಿಲ್ಲಾದ್ಯಂತ ಎಲ್ಲ ಹಳ್ಳಿಗೂ ಪ್ರವಾಸ ಮಾಡುತ್ತೆ. ಅದರಂತೆ ಈ ದಿವಸ ಹೊಳೆನರಸೀಪುರ ತಾಲೂಕಿಗೆ ಆಗಮಿಸಿದೆ. ನಾವು ಹೊಳೆನರಸೀಪುರ ತಾಲೂಕಿನ ಜನ, ನಮ್ಮ ಕಡವಿನಕೋಟೆ ಗ್ರಾಮ ನಮಗೆ ಹಾಸನದಿಂದ ಬಂದಾಗ ಮೊದಲನೇ ಗ್ರಾಮ ಆಗಿರೋದ್ರಿಂದ ಸಿಗೋದ್ರಿಂದ ಕಡವಿನಕೋಟೆ ಗ್ರಾಮಸ್ಥರ ಎಲ್ಲ ಮುಖಂಡರ ಹಿರಿಯ
ಈಗಾಗಲೇ 25ರಿಂದ 30 ವರ್ಷಗಳ ಕಾಲ ಸುದೀರ್ಘವಾಗಿ ಮಾದಿಗ ದಂಡೋರ ಸಂಘಟನೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಎಲ್ಲ ಅಸ್ಪೃಶ್ಯರಿಗೆ ಅನ್ಯಾಯ ಆಗ್ತದೆ. ಏನು ಶೋಷಿತರಿದ್ರು, ಏನು ಅಸ್ಪೃಶ್ಯತೆ ನೋವನ್ನು ಅನುಭವಿಸಿದ್ರು ಅವರಿಗೆ ಏನು ಕೆಲವು ಎಸ್ಸಿಲಿರ್ತಕ್ಕಂಥ ಕೆಲವು ಏನು ಇತ್ತೀಚೆಗೆ ದೇವರಾಜ ಅರಸು ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ನಮ್ಮ SC ಪಟ್ಟಿಗೆ ಏನು ಸೇರ್ಪಡೆ ಆದ ಕೆಲವು ಜಾತಿಗಳು ಅವರಿಂದ ಮೂಲ ಅಸ್ಪೃಶ್ಯರಿಗೆ ಅನ್ಯಾಯ ಆಗ್ತದೆ ಅಂತ ನಿರಂತರವಾಗಿ ಹೋರಾಟ ಮಾಡ್ತಾ ಬಂದ್ರು. ಆ ಹೋರಾಟ ಮಾಡ್ತಾ ಬಂದಂತ ಫಲವಾಗಿ ಸದಾಶಿವ ಆಯೋಗ ರಚನೆ ಆಯ್ತು. ಅದು ಕೂಡ ಆ ವರದಿಯನ್ನು ಕೊಡ್ತು. ಆದ್ರೂ ಕೂಡ ಈಗ ಮತ್ತೆ ಹೋರಾಟಗಳು ಅದೇ ರೀತಿ ಮುಂದುವರೆದು ಸುಪ್ರೀಂ ಕೋರ್ಟ್ಗೆ ಕೇಸ್ ಹೋದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಆ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯನ್ನು ಜಾರಿ ಮಾಡಬಹುದು ಅಂತ ಹೇಳಿ ನಿರ್ದೇಶನ ಸುಪ್ರೀಂ ಕೋರ್ಟ್ ಹೇಳ್ತು. ಆ ಸುಪ್ರೀಂ ಕೋರ್ಟ್ ನಿರ್ದೇಶನದ ಮೇರೆಗೆ ಈಗಾಗಲೇ ಆಂಧ್ರ, ತೆಲಂಗಾಣದಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ. ಆದ್ರೆ ಕರ್ನಾಟಕದ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಈ ಹಳೆ ಮೈಸೂರು ಭಾಗದಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಕ್ಕಂಥ ಜಾತಿಗಳು, ಈ ಕಡೆ ಮಾದಿಗರು ಇದ್ದಾರೆ, ವಲಯ ಸಮುದಾಯದವರು ಇದ್ದಾರೆ ಅದೇ ಜಾತಿ ಒಳಗಡೆ. ಹಂಗಾಗಿ ಗೊಂದಲ ಬಂತು. ದತ್ತಾಂಶದ ಗೊಂದಲ ಉಂಟಾಗಿದ್ರಿಂದ
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.